ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಇಲ್ಲಿ ಮಹಿಳೆಯರು ಪ್ರತಿ ವರ್ಷ ಗಂಡನನ್ನ ಬದಲಾಯಿಸುತ್ತಾರೆ. ಜಾತ್ರೆಯಲ್ಲಿ ಹೊಸ ಸಂಗಾತಿಯನ್ನ ಹುಡುಕುತ್ತಾರೆ. ಇಂತಹ ವಿಚಿತ್ರ ಪದ್ಧತಿ ಯಾವ ಪ್ರದೇಶದಲ್ಲಿದೆ ಗೊತ್ತಾ? ಹಾಗೆ ಶ್ರೀಗಂಧ, ರಕ್ತಚಂದನ ಬಿಟ್ಟರೆ ನಿಮ್ಮನ್ನ ಕೋಟ್ಯಾಧಿಪತಿ ಮಾಡುವ ಮರವೊಂದಿದೆ. ಅದು ಯಾವುದು, ಅದನ್ನ ಹೇಗೆ ಬೆಳೆಯಬೇಕು ಅನ್ನೋದು ನಿಮಗೆ ಗೊತ್ತಾ? ಇಂತಹ ರೋಚಕ ವಿಷಯಗಳನ್ನ ನಿಮ್ಮ ಮುಂದೆ ಇಡ್ತೇವೆ. ವಿಡಿಯೋ ತುಂಬಾ ಕುತೂಹಲಕಾರಿಯಾಗಿದೆ, ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ Subscribe ಮಾಡಿ, ಲೈಕ್ ಹೊಡೆಯೋದನ್ನ ಮರಿಬೇಡಿ. ಒಂದು ಗ್ರಾಮದಲ್ಲಿ ವಿಚಿತ್ರ ಪದ್ಧತಿಯೊಂದು ರೂಢಿಯಲ್ಲಿದೆ. ಇಲ್ಲಿ ಮಹಿಳೆಯರು ಪ್ರತಿ ವರ್ಷ ಗಂಡನನ್ನ ಬದಲಾಯಿಸುತ್ತಾರೆ. ಜಾತ್ರೆಯಲ್ಲಿ ಹೊಸ ಸಂಗಾತಿಯನ್ನ ಹುಡುಕುತ್ತಾರೆ. ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಲಿವ್ ಇನ್ ಪರಿಕಲ್ಪನೆಯು ಜಗತ್ತಿನಲ್ಲಿ ಜನಪ್ರಿಯವಾಗಿದೆ. ಮೆಟ್ರೋ ಸಿಟಿಗಳಲ್ಲಿ ಕೆಲಸಕ್ಕೆ ಹೋಗುತ್ತಿರುವ ಹುಡುಗ ಹುಡುಗಿಯರು ಈಗ ಒಟ್ಟಿಗೆ ವಾಸಿಸಲು ಆರಂಭಿಸಿದ್ದಾರೆ. ಕೇಳಿದರೆ ಇದು ಈಗಿನ ಜನರೇಷನ್ ಅಂತ ಹೇಳುತ್ತಾರೆ. ಆದರೆ ಈಗಿನ ಮುಂದುವರೆದ ಸಮಾಜ ಆಗೋಕೆ ನೂರಾರು ವರ್ಷಗಳ ಮೊದಲೇ ಇಂತಹ ಆಚರಣೆಯೊಂದು ಇತ್ತು ಅಂದ್ರೆ ನೀವು ನಂಬಲೇಬೇಕು. ಹೌದು, ರಾಜಸ್ಥಾನದ ರಾಜ್ಯದಲ್ಲಿ ಒಂದು ಹಳ್ಳಿ ಇದೆ. ಅಲ್ಲಿ ಒಂದು ಬುಡಕಟ್ಟು ಸಮುದಾಯದ ಜನರು ಅನೇಕ ಶತಮಾನಗಳಿಂದ ವಾಸಿಸುತ್ತಿದ್ದಾರೆ. ನಾವು Garasiya ಬುಡಕಟ್ಟಿನ ಬಗ್ಗೆ ಮಾತನಾಡುತ್ತಿದ್ದೇವೆ. ಈ ಬುಡಕಟ್ಟಿನ ಜನರು ಪ್ರಕೃತಿಗೆ ಅನುಸಾರವಾಗಿ ಬದುಕುತ್ತಾರೆ. ಸಾಮಾನ್ಯವಾಗಿ ಈ ಸಮಾಜ ಹೆಣ್ಣನ್ನು ಗಂಡಿನ ದಾಸ್ಯದಲ್ಲಿ ಇರಲು ಬಯಸುತ್ತದೆ. ಆದರೆ ಬಹುತೇಕ ಬುಡಕಟ್ಟು ಸಮುದಾಯಗಳಲ್ಲಿ ಹೆಣ್ಣಿಗೆ ಮೊದಲ ಪ್ರಾಶಸ್ತ್ಯ ಕೊಡಲಾಗಿದೆ. ಈ Garasiya ಬುಡಕಟ್ಟು ಸಮುದಾಯದಲ್ಲೂ ಕೂಡ ಹೆಣ್ಣಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡಲಾಗಿದೆ. Garasiya ಬುಡಕಟ್ಟಿನ ಜನರು ಅನೇಕ ವರ್ಷಗಳಿಂದ ಈಗ ಕರೆಯಲ್ಪಡುವ ಲಿವ್ ಇನ್ ಜೀವನ ಶೈಲಿಗೆ ಆದ್ಯತೆ ನೀಡುತ್ತಿದ್ದಾರೆ. ಇಲ್ಲಿ ದೌರ್ಜನ್ಯಗಳಿಲ್ಲ. ಅದೊಂದು ಆ ಸಮುದಾಯದ ಸಂಪ್ರದಾಯದಂತೆ ನಡೆದುಕೊಂಡು ಬಂದಿದೆ. ಈ ಸಮುದಾಯದ ಜನರು ಒಂದೇ ಷರತ್ತಿನ ಅಡಿಯಲ್ಲಿ ಮದುವೆಯಾಗುತ್ತಾರೆ. ಅದೇನೆಂದರೆ, ಮಹಿಳೆ ಮಗುವನ್ನು ಹೊಂದಿರುವಾಗ ಅಥವಾ ಅದಕ್ಕೂ ಮೊದಲು ಮಹಿಳೆ ಬಯಸಿದ್ದಲ್ಲಿ ಅವಳು ತನ್ನ ಲಿವ್ ಇನ್ ಪಾಲುದಾರರನ್ನ ಬದಲಾಯಿಸಬಹುದು. ಇದಲ್ಲದೆ ಈ ಬುಡಕಟ್ಟಿನ ಮಹಿಳೆಯರಿಗೆ ಪುರುಷರಿಗಿಂತಲೂ ಹೆಚ್ಚು ಸ್ಥಾನಮಾನವಿದೆ. ಒಬ್ಬ ಮಹಿಳೆ ತಾನು ಯಾರೊಂದಿಗೆ ವಾಸಿಸಬೇಕು ಮತ್ತು ಯಾರೊಂದಿಗೆ ಬದುಕಬಾರದು ಎಂಬುದನ್ನು ಸ್ವತಃ ಅವಳೇ ನಿರ್ಧರಿಸುತ್ತಾಳೆ. ಹಾಗಂತ ಇಲ್ಲಿ ಪುರುಷರ ಮೇಲೆ ಮಹಿಳೆಯರು ದೌರ್ಜನ್ಯವನ್ನ ಮಾಡುವ ಹಾಗಿಲ್ಲ. ಭಾರತದಲ್ಲಿ ಇಂತಹ ಅನೇಕ ಬುಡಕಟ್ಟುಗಳಿವೆ. ಅದರಲ್ಲಿ ಲಿವ್ ಇನ್ ಅಂದರೆ ಮದುವೆಗೆ ಮೊದಲು ಹುಡುಗ ಮತ್ತು ಹುಡುಗಿಯ ನಡುವೆ ಒಟ್ಟಿಗೆ ವಾಸಿಸುವುದು ಸಾಮಾನ್ಯವಾಗಿದೆ. Garasiya ಬುಡಕಟ್ಟಿನ ಜನರ ನಡುವೆ ವಾರ್ಷಿಕ ಗೌರ್ ಜಾತ್ರೆಯನ್ನ ಆಯೋಜಿಸಲಾಗುತ್ತದೆ. ಇದರಲ್ಲಿ ಮಹಿಳೆಯನ್ನ ಇಷ್ಟಪಡುವವನು ಅವಳ ಒಪ್ಪಿಗೆ ಇದ್ದರೆ ಅವಳೊಂದಿಗೆ ಹೋಗುತ್ತಾನೆ. ಇದರ ನಂತರ ಹುಡುಗ ಮತ್ತು ಹುಡುಗಿ ಹಿಂತಿರುಗಿದಾಗ ಹುಡುಗನ ಮನೆಯವರು ಹುಡುಗಿಯ ಕುಟುಂಬಕ್ಕೆ ಸ್ವಲ್ಪ ಹಣವನ್ನ ನೀಡುತ್ತಾರೆ. ಪ್ರತಿ ವರ್ಷ ನಡೆಯುವ ಈ ಮೇಳದಲ್ಲಿ ಹೆಣ್ಣು ತನ್ನ ಸಂಗಾತಿಯನ್ನ ಬದಲಾಯಿಸಿಕೊಳ್ಳಬಹುದು. ನಿಮ್ಮ ದುಡಿಮೆಯಲ್ಲಿ ಎಕ್ಸ್ಟ್ರಾ ಆದಾಯವನ್ನ ಮಾಡಬೇಕಾದರೆ ಇಂತಹ ಜಾತಿಯ ಒಂದು ಮರವನ್ನ ಬೆಳೆಸಬೇಕು. ನಿಮ್ಮನ್ನ ಕೋಟ್ಯಾಧಿಪತಿ ಮಾಡಬಲ್ಲ ಮರ ಎಂದು ಹೇಳಿದರೆ ತಪ್ಪಾಗಲಾರದು. ನಿಮ್ಮ ನಿಯಮಿತ ಆದಾಯದ ಜೊತೆಗೆ ಕೊಂಚ ಹೆಚ್ಚುವರಿ ಆದಾಯವನ್ನ ಗಳಿಸುವುದು ಪ್ರತಿಯೊಬ್ಬರ ಪಾಲಿಗೂ ಬಹಳ ಮುಖ್ಯ. ಕೃಷಿಕರಿಗಂತೂ ಹೆಚ್ಚುವರಿ ಆದಾಯ ಇಡೀ ಜೀವನಕ್ಕೆ ಭರವಸೆಯಾಗಿ ನಿಲ್ಲುತ್ತದೆ. ಕೃಷಿಕರು ತಾವು ಬೆಳೆಯುವ ಕೃಷಿಯ ಜೊತೆ ಕೊಂಚ ಪ್ರಯತ್ನ ಪಟ್ಟರೆ ಹೆಚ್ಚುವರಿ ಆದಾಯವನ್ನ ಗಳಿಸಬಹುದು. ಇಲ್ಲಿದೆ ನೋಡಿ ರೈತರಿಗೆ ಹೆಚ್ಚುವರಿ ಆದಾಯ ಪಡೆಯುವ ದಾರಿ. ಭಾರತದಲ್ಲಿ ಹಲವು ರೈತರು ಈಗ ಸಾಂಪ್ರದಾಯಿಕ ಕೃಷಿ ಬಿಟ್ಟು ಔಷಧೀಯ ಗಿಡಗಳ ತೋಟಗಾರಿಕೆ ಮಾಡುತ್ತಿದ್ದಾರೆ. ಇದರಿಂದ ಅವರು ಉತ್ತಮ ಆದಾಯ ಗಳಿಸುತ್ತಿದ್ದಾರೆ. ತೋಟದ ಬದುಗಳಲ್ಲಿ mahagani ಮರಗಳನ್ನು ನೆಟ್ಟು ಹತ್ತರಿಂದ ಹನ್ನೆರಡು ವರ್ಷಗಳಲ್ಲಿ ಶ್ರೀಮಂತರಾಗುವ ಕುರಿತು ಇಲ್ಲಿದೆ ಮಾಹಿತಿ. mahagani ಮರವು ಹೆಚ್ಚಿನ ಮೌಲ್ಯವನ್ನು ಹೊಂದಿದ್ದು ಹೊರ ದೇಶಗಳಲ್ಲೂ mahagani ಮರಕ್ಕೆ ಭಾರಿ ಬೇಡಿಕೆ ಇದೆ. mahagani ಮರವನ್ನ ಹಡಗುಗಳು, ಪೀಠೋಪಕರಣಗಳು, ಪ್ಲೈವುಡ್, ಅಲಂಕಾರಗಳು ಮತ್ತು ಶಿಲ್ಪಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ವಿಶೇಷವೆಂದರೆ mahagani ಮರಕ್ಕೆ ನೀರಿನಿಂದ ಯಾವುದೇ ಹಾನಿಯಾಗುವುದಿಲ್ಲ. ಈ ಮರದಿಂದ ಮಾಡಿದ ಉತ್ಪನ್ನಗಳು ಹಲವು ವರ್ಷಗಳವರೆಗೆ ಹಾಳಾಗುವುದಿಲ್ಲ. ರೈತರು ತಮ್ಮ ಹೊಲದ ದಡದಲ್ಲಿಯೂ mahagani ಸಸಿಗಳನ್ನ ನೆಡಬಹುದು. mahagani ಮರಗಳನ್ನ ನೆಟ್ಟರೆ ಅವು ಹನ್ನೆರಡರಿಂದ ಹದಿನೈದು ವರ್ಷಗಳಲ್ಲಿ ಬೆಳೆದು ಕಟಾವಿಗೆ ಬರುತ್ತವೆ. ಗಿಡಗಳನ್ನ ನೆಡಲು ಗಿಡದಿಂದ ಗಿಡಕ್ಕೆ ಏಳರಿಂದ ಎಂಟು ಅಡಿ ಅಂತರ ಕಾಯ್ದುಕೊಳ್ಳಲಾಗುತ್ತದೆ. ಸಾಮಾನ್ಯವಾಗಿ ಈ ಗಿಡ ನರ್ಸರಿಗಳಲ್ಲಿ ಮೂವತ್ತರಿಂದ ಐವತ್ತು ರೂಪಾಯಿಗೆ ಸಿಗುತ್ತವೆ. ಯಾವುದೇ ಹವಾಮಾನದಲ್ಲಿ ಇದನ್ನ ನೀವು ಬೆಳೆಸಬಹುದು. ಅಂದರೆ ನೀವು ಹದಿನೈದು ವರ್ಷಗಳಲ್ಲಿ ಸಾವಿರ ಪಟ್ಟು ಲಾಭವನ್ನ ಪಡೆಯುತ್ತೀರಿ. ಇದನ್ನ ಯಾವುದೇ ರೀತಿಯ ಮಣ್ಣಿನಲ್ಲೂ ನೆಡಬಹುದು. mahagani ಗಿಡವು ಐವತ್ತು ಅಡಿಯಿಂದ ನೂರೈವತ್ತು ಅಡಿ ಎತ್ತರದವರೆಗೂ ಬೆಳೆಯಬಲ್ಲದು. mahagani ಯ ಮರದ ತೊಗಟೆ ಮತ್ತು ಎಲೆಗಳು ತುಂಬಾ ಉಪಯುಕ್ತವಾಗಿವೆ. mahagani ಬೀಜದ ಎಣ್ಣೆಯನ್ನ ಹೊರತೆಗೆಯಲಾಗುತ್ತದೆ ಮತ್ತು ಸೊಳ್ಳೆ ನಿವಾರಕ ಉತ್ಪನ್ನಗಳು ಮತ್ತು ಕೀಟನಾಶಕಗಳಲ್ಲಿ ಬಳಸಲಾಗುತ್ತದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, Subscribe ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.